ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ನಾನೀಗ ವ್ಲಾಗ್ ಮಾಡ್ತಾ ಇರೋದು ಇಲ್ಲಿ ನಮ್ಮ ಪರಿಕದ ಹತ್ರನೇ ಒಂದು ಮಾಲಿಂಗೇಶ್ವರ ದೇವಸ್ಥಾನ ಇದೆ. ಪರಿಕರದ ಒಂದು ಸಣ್ಣ ಊರು. ಸೊ ಇಲ್ಲಿ ನಡೆಯುವಂತಹ ರಥೋತ್ಸವ ಇದರ ಒಂದು ವ್ಲಾಗ್ ಮಾಡಲಿಕ್ಕಂತ ಹೇಳಿ ಹೊರಟಿದ್ದೇನೆ. ಇಲ್ಲಿ ಅಷ್ಟೊಂದು ಗಮ್ಮತ್ತಾಗಿ ಏನೂ ನಡೆಯುವುದಿಲ್ಲ, ಅಂದರೆ ತುಂಬ ಸ್ಟಾಲೆಲ್ಲ ಬಂದಿರುವಂಥದ್ದು ಹಾಗೆಲ್ಲ ಏನೂ ಇಲ್ಲ. ಒಂದು ಸ್ವಲ್ಪ ಸ್ಟಾಲ್ ಬಂದಿದೆ ಅಷ್ಟೇ, ಒಂದು ಮೂರು ನಾಲ್ಕು ಅಂಗಡಿಗಳು ಬಂದಿದ್ದೇವೆ ಅಷ್ಟೇ. ಸಣ್ಣ ಊರು, ಹಾಗೆಯೇ ಇಲ್ಲಿ ರಥೋತ್ಸವ ಕೂಡ ಅಷ್ಟೇ ತುಂಬ ವಿಜೃಂಭಣೆಯಿಂದ ಮಾಡ್ತಾರೆ. ಅದನ್ನು ನೋಡೋದೇ ಒಂದು ಚಂದ. ಸಣ್ಣ ಊರಾಗಿರುವುದರಿಂದಾಗಿ ಬೇರೆ ಬೇರೆ ಕಡೆಯಿಂದ ಬರೋದಿಲ್ಲ, ಇಲ್ಲಿ ನಮ್ಮ ಸುತ್ತ ಸುತ್ತಮುತ್ತಲಿರುವಂತಹ ಊರಿನವರೇ ಬಂದು ಹೋಗ್ತಾರೆ. ನೋಡಿ, ಇಲ್ಲಿ ಶಿವನ ವಿಗ್ರಹ ಎಷ್ಟು ಚೆಂದಾಗಿ ಈ ಸ್ಟ್ಯಾಚ್ಯೂವನ್ನು ಇಲ್ಲಿ ಇಟ್ಟಿದ್ದಾರೆ. ನನಗೆ ಇದು ತುಂಬಾ ಖುಷಿ ಆಯಿತು. ಇಲ್ಲಿ ಹಾಕಿರುವಂಥ ಲೈಟಿಂಗ್ ಆಗಿರ್ಬೋದು ತುಂಬಾ ಚೆನ್ನಾಗಿತ್ತು, ತುಂಬ ಅಟ್ರಾಕ್ಟಿವ್ ಆಗಿತ್ತು. ಇದರ ಒಂದು ವಿಡಿಯೋವನ್ನು ನಾನಿಲ್ಲಿ ತೆಗೆದಿದ್ದೇನೆ. ಚಿಕ್ಕ ಚಿಕ್ಕ ಕ್ಲಿಪ್ಸ್ ಇಲ್ಲಾಗಿರುವಂಥದ್ದೆಲ್ಲದನ್ನು ಕೂಡ ನಾನು ತೆಗೆದಿದ್ದೇನೆ. ಇದಾದ ನಂತರ ನಾವು ದೇವಸ್ಥಾನದ ಒಳಗೆ ಹೋದ್ವಿ. ಆಗಲೇ ಪೂಜೆ ಎಲ್ಲ ಆಗಿತ್ತು. ರಥವನ್ನು ಎಳಿಲಿಕ್ಕಂತ ಹೇಳಿ ಎಲ್ಲ ತಯಾರಿಯನ್ನು ಮಾಡಿಕೊಂಡಿದ್ರು. ನೋಡಿ, ಈಗ ಸ ರಥವನ್ನು ಎಳಿತಾ ಇದ್ದಾರೆ. ಇದು ದೇವಸ್ಥಾನದ ಒಳಗೆ ನಡೆಯುವಂಥದ್ದು. ಯೂಶ್ವಲಿ ನಾವು ನೋಡುವಂಥದ್ದು ಹೇಗೆ ಅಂತೇಳಿ ಹೇಳಿದರೆ, ಬೇರೆ ಕಡೆ ರಥವನ್ನು ಎಳೆಯುವಾಗ ದೇವಸ್ಥಾನದ ಹೊರಗೆ ರಥವನ್ನು ಎಳೀತಾರೆ. ಆದರೆ ಇಲ್ಲಿ ಹಾಗಲ್ಲ, ದೇವಸ್ಥಾನದ ಒಳಾಂಗಣದಲ್ಲಿಯೇ ರಥವನ್ನು ಎಳಿತಾ ಇದ್ದಾರೆ. ನೋಡಿ, ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ದೇವರನ್ನು ಕೂರಿಸಿ ರಥವನ್ನು ಎಳಿತಾ ಇದ್ದಾರೆ. ತುಂಬಾ ಜನ ಬಂದಿದ್ರು. ಅದೇ ನಾನು ಹೇಳಿದ್ನಲ್ಲ, ಅಕ್ಕಪಕ್ಕದ ಊರಲ್ಲಿರುವಂಥವ್ರೆ, ಅಲ್ಲಿ ಹತ್ತಿರದಲ್ಲೇ ಇರುವಂಥವರು ಇಲ್ಲಿ ರಥೋತ್ಸವದ ಕಾರ್ಯಕ್ರಮಕ್ಕೆ ಬರ್ತಾರೆ. ನಾವು ಕೂಡ ಅದರ ಜೊತೆನೇ ಹಿಂದೆನೇ ಹೋಗ್ತಾ ಇದ್ದೇವೆ. ನೋಡಿ, ಸುಮಾರು ಜನ ಬಂದಿದ್ದಾರೆ. ಹಾಗೆಯೇ ರಥೋತ್ಸವ ಆದ ರಥವನ್ನು ಎಳೆದಾದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ಇತ್ತು. ಹಾಗಾಗಿ ಸುಮಾರು ಜನ ಕೂಡ ಬಂದಿದ್ದಾರೆ. ರಥವೆಲ್ಲ ರಥನೆಲ್ಲ ಎಳೆದಾದ ನಂತರ ನಾವಿಲ್ಲಿ ಸ್ವಲ್ಪ ಮಗು ತಿಂಡಿ ಬೇಕು ಅಂತ ಹೇಳಿ ಹೇಳಿದ್ಲು. ಹಾಗಾಗಿ ಹೊರಗಡೆ ಬಂದು ಅವಳಿಗೆ ಐಸ್ ಕ್ರೀಮನ್ನು ಕೊಡಿಸಿ ಮತ್ತೆ ವಾಪಸ್ ನಾವು ಒಳಗಡೆ ಬಂದ್ವಿ. ನೋಡಿ, ಯಾವ ರೀತಿಯಾಗಿ ಇಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಭವೇ ಭವೇ ನಾತಿಭವೇ ಭವಸ್ವಮಾ ಭವೋದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ, ಶ್ರೇಷ್ಠಾಯ ನಮೋ ರುದ್ರಾಯ ನಮಃ, ಕಾಲಾಯ ನಮಃ, ಸರ್ವೇಶ್ವರಾಯ ನಮೋ ಕಾಳಿಕಾಯ ನಮೋ ನರಾಯ ನಮೋ ಸರ್ವಭೂತಾಯ ನಮಃ, ಸರ್ವಭೂತಭೃತಾಯ ನಮೋ ನಮೋ.
ನನ್ನ ಮಗುವಿನ ಕ್ಲಾಸ್ಮೇಟ್, ಅವಳ ಫ್ರೆಂಡು ಕೂಡ ಈ ಜಾತ್ರೆಗೆ ಬಂದಿದ್ದ ನೋಡಿ ಇವನೇ. ಅವರಿಬ್ಬರಿಗೆ ತುಂಬ ಖುಷಿ ಆಯಿತು. ಒಟ್ಟಿಗೆ ಸುಮಾರು ಹೊತ್ತು ಇದ್ದರು, ಆಟ ಆಡ್ತಾನೆ ಇದ್ದರು. ಇದಾದ ನಂತರ ದೇವರನ್ನು ಒಂದು ಪ್ರದಕ್ಷಿಣೆ ಹಾಕ್ತಾರೆ ವಾದ್ಯವೃಂದದ ಮೂಲಕ, ಆಡಳಿತ ಮುಖ್ಯಸ್ಥರ ಮೂಲಕ ದೇವರನ್ನು ಹೊತ್ತುಕೊಂಡು ಒಂದು ಸುತ್ತು ಬರ್ತಾರೆ. ಹಾಗೆಯೇ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ, ಅಲ್ಲಿ ದೇವರನ್ನು ಹೊತ್ತುಕೊಂಡು ಬರ್ತಾ ಇದ್ದಾರೆ. ಇದೆಲ್ಲ ಆದ ನಂತರ ನಾವು ದೇವಸ್ಥಾನದ ಒಳಗೆ ಹೋದ್ವಿ. ದೇವರಿಗೆ ಕೈ ಮುಗಿದು ಕಾಣಿಕೆಯನ್ನು ಹಾಕಿ ಬರಲಿಕ್ಕೆ ಅಂತ ಹೇಳಿ. ಆವಾಗ ಇಷ್ಟೊತ್ತಿಗೆ ಸ್ವಲ್ಪ ಕ್ರೌಡೆಲ್ಲ ಕಮ್ಮಿ ಆಗಿ ಇತ್ತು. ಹಾಗಾಗಿ ನಾವು ದೇವಸ್ಥಾನದ ಒಳಗೆ ಹೋಗಿ ದೇವರಿಗೆ ಕೈ ಮುಗಿದು ಬರಲಿಕ್ಕೆ ನಮಗೆ ಅನುಕೂಲವಾಯಿತು. ಈಗ ನಾವು ದೇವಸ್ಥಾನಕ್ಕೆ ಒಳ ದೇವಸ್ಥಾನದ ಒಳಗೆ ಬಂದು ದೇವರಿಗೆ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಕಾಣಿಕೆ ಹಾಕಿ ಬರುವ ಅಂತ ಹೇಳಿ ನಾನು, ಅಮ್ಮ, ಮಗು ಮೂರು ಜನ ಹೋಗ್ತಾ ಇದ್ದೇವೆ. ದೇ ದೇವಸ್ಥಾನವನ್ನು ಕೂಡ ಅಷ್ಟೇ ತುಂಬ ಚೆಂದವಾಗಿ ಅಲಂಕಾರ ಮಾಡಿದರು ಹೂವಿನಿಂದ. ಅದು ನೋಡೋದಕ್ಕೆ ತುಂಬ ಖುಷಿ ಆಗ್ತಿತ್ತು. ಯಾಕೆ ಇಲ್ಲಿ ವಿಡಿಯೋ ನಾನು ಇದು ಮಾಡ್ತಾ ಇದ್ದೇನೆ ಅಂತೇಳಿ ಹೇಳಿದರೆ, ದೇವಸ್ಥಾನದ ಒಳಗೆ ವಿಡಿಯೋವನ್ನು ಮಾಡುವ ಎಲ್ಲರೂ ಮುಖ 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 ನೋಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ನೋಡಿ, ಇಲ್ಲಿ ದೇವರ ಮೂರ್ತಿ ಕಾಣ್ತಾ ಇದೆ, ಶಿವನ ಮೂರ್ತಿ ಕಾಣ್ತಾ ಇದೆ.
ದೇವರ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು. ದೇವಸ್ಥಾನದ ಒಳಭಾಗದಲ್ಲಿ ದೇವರ ಕಾರ್ಯಕ್ರಮಗಳು ಮುಂದುವರಿದವು. ಅದೇ ರೀತಿ ಆಗಮಿಸಿದಂತಹ ಎಲ್ಲ ಭಗವದ್ಭಕ್ತರನ್ನ ಮನಸ್ಸನ್ನ ದೂರಗೊಳಿಸುವಂತಹ ಒಂದಷ್ಟು ಸಾಂಸ್ಕೃತಿಕ.
ದೇವರಿಗೆ ಕೈ ಮುಗ್ದಾದ ನಂತರ ನಾವು ದೇವಸ್ಥಾನದಿಂದ ಹೊರಗೆ ಬಂದ್ವಿ. ಆವಾಗಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಶುರುವಾಗಿತ್ತು. ಆದರೆ ಅದನ್ನು ನೋಡಲಿಕ್ಕೆ ನನಗೆ ಮಗು ಬಿಡಲಿಲ್ಲ. ಅವಳು ಅದು ಬೇಕು ಇದು ಬೇಕು ಅಂತ ಹೇಳಿ ಹೇಳ್ತಾ ಇದ್ಲು. ಸೊ ಅದಕ್ಕೆ ಮತ್ತೆ ಅವಳನ್ನು ಹೊರಗೆ ಕರ್ಕೊಂಡು ಬಂದು ಅವಳಿಗೆ ಏನು ಬೇಕು ಅದನ್ನು ತೆಗೆಸಿಕೊಟ್ಟು ಮತ್ತೆ ವಾಪಸ್ ನಾವು ಒಳಗಡೆ ಬಂದ್ವಿ. ಆವಾಗಲೇ ಡ್ಯಾನ್ಸ್ ಸ್ಟಾರ್ಟ್ ಆಗಿತ್ತು. ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಸೊ ಅದರ ಒಂದು ಕ್ಲಿಪ್ಪಿಂಗ್ ಇದೆ. ಡ್ಯಾನ್ಸ್ ತುಂಬ ಚೆನ್ನಾಗಿತ್ತು. ಮೂರು ಜನ ಮಕ್ಕಳು ಮಾಡಿದ್ದು ಭರತನಾಟ್ಯಂ. ಸೊ ಅದು ಅದೊಂದು ಸಣ್ಣದೊಂದು ಕ್ಲಿಪ್ಪನ್ನು ನಾನು ತೆಗೆದುಕೊಂಡಿದ್ದೇನೆ. ಆ ಕ್ಲಿಪ್ಪಿಂಗನ್ನು ನಾನೀಗ ಹಾಕ್ತೇನೆ ನೋಡಿ.
ಮೋಕಿಡ್ ಎದುಕೊಂಡು ಬರ್ಬೇಕಿತ್ತಿನ ಭಿನ್ನೈತ ಮಲ್ತೊಂದುಲ್ಲ.
ಇದೆಲ್ಲ ಆದ ನಂತರ ಹೊರಗೆ ಬಂದ್ವಿ. ಪುನಃ ಐಸ್ ಕ್ರೀಮ್ ಬೇಕಂತ ಹೇಳಿ ಹೇಳಿದ್ಲು. ಅವಳಿಗೊಂದು ಐಸ್ ಕ್ರೀಮನ್ನು ತೆಕ್ಕೊಟ್ಟು ನಾನು ನಾನು ಅಮ್ಮ ಇಬ್ಬರು ಒಂದೊಂದು ಜ್ಯೂಸನ್ನು ಕೊಟ್ಟು ಇನ್ನೇನು ಹೋಗ್ಬೇಕಂತ ಹೇಳಿ ಕೂತ್ಕೊಂಡಿತ್ತು. ಮತ್ತೆ ಐಸ್ ಕ್ರೀಮ್ ಬೇಕಂತ ಹೇಳಿ ಹೇಳಿದ್ರು. ಜೋರು ಮಾಡಿದ್ದಕ್ಕೆ ಹೇಗೆ ಕೂತಿದ್ದಾಳೆ ನೋಡಿ. ಆಲ್ರೆಡಿ ಎರಡು ಐಸ್ ಕ್ರೀಮ್ ಆಗಿದೆ, ಪುನಃ ಬೇಕಂತೆ. ಜೋರು ಮಾಡಿದ್ದಕ್ಕೆ ಅಲ್ಲಿ ಮೂಲೆಯಲ್ಲಿ ಹೋಗಿ ಕೂತಿದ್ಲು. ಅವಳು ಹೇಗಾದರೂ ಮಾಡಿ ಸಮಾಧಾನ ಮಾಡಬೇಕಲ್ಲ, ಅವಳಿಗೆ ಬೆಕ್ಕಂದರೆ ತುಂಬ ಇಷ್ಟ. ಇಲ್ಲಿ ಹತ್ತಿರದಲ್ಲೇ ಒಂದು ಭಟ್ರ ಮನೆ ಬೆಕ್ಕಿತ್ತು. ಅದು ಎಷ್ಟು ಚಂದ ಇದೆ ನೋಡಿ, ತೋರಬಾಲದು ಜೂಲಿ ಬೆಕ್ಕಂತಾರಲ್ಲ ಅದು. ಅವರು ಮುಟ್ಟಿ ನನ್ನ ಅಂದಾಜು ಆಸೆ ಮಾಡಿದ್ದಾರೆ ಕಾಣ್ತದೆ. ಇಲ್ಲಾಂದರೆ ಯೂಶ್ವಲಿ ಬೆಕ್ಕುಗಳು ಮುಟ್ಲಿಕ್ಕೆ ಬಿಡೋದಿಲ್ಲ.
ಹಾ ಪೋಯ್
ಅದೇ ಇದು ನಾವು ಎಷ್ಟೇ ಮುಟ್ಟಿದ್ರು ಹಿಡ್ಕೊಂಡ್ರು ಏನೂ ಮಾಡ್ತಿರ್ಲಿಲ್ಲ.
ತಗೊಂಡಿಲ್ಲಕ್ಕಿತ್ತು ಅಲ್ಲ.
ಎಷ್ಟು ಚಂದ ಆಟ ಆಡ್ತದೆ ನೋಡಿ. ಅವಳನ್ನು ಕರೆದೆ ಮಗುವನ್ನು, ಅವಳು ಬಂದು ಚಂದ ಮಾಡಿ ಆಟ ಆಡ್ತಿದ್ದಾಳೆ. ಅವಳದ್ದು ಒಂದೇ ಹಠ, ಮನೆಗೆ ಕರ್ಕೊಂಡು ಹೋಗುವ ಬೆಕ್ಕನ್ನು ಮನೆಗೆ ಕರ್ಕೊಂಡು ಹೋಗುವ ಅಂತ ಹೇಳಿ.
ಕರ್ಕೊಂಡೆಲ್ಲ ತಗೊಂಡೆಲ್ಲ ಕಿತ್ತು.
ಅವರು ಸಾಕಿದ ಬೆಕ್ಕನ್ನು ಕೊಡ್ತಾರಾ? ನಾವು ಕಡೆಗೆ ಅವಳನ್ನು ಹೇಗೋ ಸಮಾಧಾನ ಮಾಡಿ, ಅದು ಹಾಗಲ್ಲ ಮಗ ಹೀಗೆ, ಹೀಗಲ್ಲ ಮಗ ಹಾಗೆ, ಅವರು ಕೊಡೋದಿಲ್ಲ, ನಾಳೆ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ, ಪಪ್ಪ ಮಾತಾಡಿದ್ದಾರೆ, ಹಾಗೆ ಹೀಗೆ ಅಂತೂ ಅವಳನ್ನು ಸಮಾಧಾನ ಮಾಡಿ ಫೈನಲಿ ನಾವು ಅವಳನ್ನು ಕರ್ಕೊಂಡು ಬಂದ್ವಿ. ಹಸ್ಬೆಂಡಿಗೆ ಹೇಳಿದೆ, ಅವರಿಗೆ ಬರಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ಅವರು ಆಟೋವನ್ನು ಕಳಿಸಿದರು. ಆ ರಿಕ್ಷಾದಲ್ಲಿ ನಾನು, ಅಮ್ಮ, ಮಗು ಮೂರು ಜನ ಹೋಗ್ತಾ ಇದ್ದೇವೆ. ಸೊ ಹೀಗೆ ಇವತ್ತಿನ ದಿನ ಕಳೀತು. ತುಂಬ ಚೆನ್ನಾಗಿತ್ತು. ದೇವಸ್ಥಾನದಲ್ಲಿ ಎಲ್ಲ ಆಚರಣೆಗಳನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. Thank you.